Hello friends, welcome to my channel. ಇವತ್ತು ಚಿಕನ್ ಪೆಪ್ಪರ್ ಡ್ರೈ ಹೇಗೆ ಮಾಡೋದು ಅಂತ ನೋಡೋಣ. ಚಿಕನ್ ಕಾಲು ಕೆ ಜಿ, ಕರಿಬೇವು, ಮೆಣಸಿನ್ಕಾಯಿ ಒಂದು, ಈರುಳ್ಳಿ ಒಂದು, ಟೊಮೆಟೊ ಒಂದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆ ಎರಡು ಸ್ಪೂನಷ್ಟು, ಕರಿಬೇವು, ಮೆಣಸಿನಕಾಯಿ, ಈರುಳ್ಳಿ, ಟೊಮೆಟೊ ಹಣ್ಣು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಹಾಕೊಳ್ಳೋಣ. ಇವಾಗ ಚಿಕನ್ನ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಐದು ನಿಮಿಷ ಪ್ಲೇಟ್ ಮುಚ್ಚಿಬಿಡೋಣ, ಚೆನ್ನಾಗಿ ಚಿಕನ್ ಬೇಯ್ಕೊಳ್ಳಿ. ಬಟ್ಲಿಗೆ ಕಾರ್ನ್ಫ್ಲೋರ್ ಹಾಕೊಳ್ಳೋಣ ಒಂದು ಸ್ಪೂನಷ್ಟು. ಅದನ್ನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೆಪ್ಪರ್ ಪುಡಿ ಹಾಕೋಣ. ನೀವು ಬೇಕಾದ್ರೆ ಮೆಣಸು ಕಾಳನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಪುಡಿ ಮಾಡಿ ಹಾಕೋಬೋದು. ಈಗ ಕಾರ್ನ್ಫ್ಲೋರ್ ಕಲಿಸ್ಕೊಂಡಿದ್ವಲ್ಲ, ಅದನ್ನ ಹಾಕೋದ ಲಾಸ್ಟಲ್ಲಿ. ತಳ ಅಂಟು ಬಿಡದೆ ಚೆನ್ನಾಗಿ ಕಲಿಸ್ತಾ ಇರೋಣ. ನಿಂಬೆಹಣ್ಣು ಹೊಂಡು ಹಿಂಡ್ಕೊಳ್ಳೋಣ. ಕೊತ್ತಂಬರಿ ಹಾಕೊಳ್ಳೋಣ. ಈಗ ಇದು ರೆಡಿಯಾಗಿದೆ ಚಿಕನ್ ಪೆಪ್ಪರ್ ಡ್ರೈ. ನೀವು ಚಪಾತಿಗೆ ಬೇಕಾದರೂ ತಿನ್ಬೋದು, ಇಲ್ಲ ಅನ್ನಕ್ಕೆ ಸಾರು ಜೊತೆ ಆದರೂ ತಿನ್ಕೋಬೋದು. Thanks for watching. Bye bye.